ಮತ್ಸ್ಥಾನಿತಿ ಉಪಧಾರಯ. ಹರೇ ಕೃಷ್ಣ. ಯಾರಾದ್ರೂ ಅನುವಾದ ಓದ್ತೀರಾ? ಹರೇ ಕೃಷ್ಣ. ಯಾರಾದ್ರೂ ಅನುವಾದ ಓದ್ತೀರಾ?
ನಾವು ಓದ್ಲಾ ಮಾತಾಜಿ?
ಓದಿ ಮಾತಾಜಿ.
ಎಲ್ಲ ಕಡೆಯೂ ಬೀಸುವ ಬಲಶಾಲಿಯಾದ ಗಾಳಿಯು ಸದಾ ಆಕಾಶದಲ್ಲಿ ಹೇಗೆ ನೆಲೆಸಿರುವುದೋ ಹಾಗೆ ಸೃಷ್ಟಿಯಾದೆಲ್ಲವೂ ನನ್ನಲ್ಲಿ ನೆಲೆಸಿರುತ್ತದೆ. ಹರೇ ಕೃಷ್ಣ ಮಾತಾಜಿ.
ಹರೇ ಕೃಷ್ಣ. Thank you Mataji. Jai Srila Prabhupad. ಅನುವಾದ ಭಾವಾರ್ಥ. ನಾವಿವಾಗ ಈ ಒಂದು ಶ್ಲೋಕದಲ್ಲಿ ಹರೇ ಕೃಷ್ಣ. ಸೊ ನಾವಿವಾಗ ಈ ಶ್ಲೋಕದಲ್ಲಿ ನೋಡ್ತಾ ಇದೀವಿ, 9ನೇ ಅಧ್ಯಾಯ ಎಷ್ಟು ಅದ್ಭುತವಾದಂತ ಒಂದು ಅಧ್ಯಾಯ. ಅದರಲ್ಲೂ ನಾವು ನೋಡ್ತಾ ಇದೀವಿ, ಈ 9ನೇ ಅಧ್ಯಾಯ ಅನ್ನೋದು ಪರಮ ಗುಹ್ಯ ಜ್ಞಾನ ಅಂತ ಹೇಳಿ ಭಗವಂತ ಈ ಒಂದು ಇದಕ್ಕೆ ಹೆಸರಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಅಧ್ಯಾಯ ನಾವು ನೋಡಿದ್ರೆ, ಈ ಒಂದು ಅಧ್ಯಾಯದಲ್ಲಿ ಇದು ಎಲ್ಲಿ ಅಂದ್ರೆ ನಾವು ಗೊತ್ತಿರೋ ಹಂಗೆ 7ರಿಂದ 12ನೇ ಅಧ್ಯಾಯದವರೆಗೂ ಬಹಳ ಬಹಳ ಒಂದು ಮುಖ್ಯವಾದ ಅಧ್ಯಾಯಗಳು. ಇದಕ್ಕೆ ಒಂದು ಭಕ್ತಿ ಯೋಗವನ್ನ ತಿಳಿಸ್ಕೊಡುವಂಥದ್ದು. ಸೊ ಹಾಗಾಗಿ ಅದರಲ್ಲೂ ಕೂಡ ಈ ಒಂದು 9ನೇ 10ನೇ ಅಧ್ಯಾಯ ಏನಿದೆ ಅದು ಈ ಒಂದು ಅಧ್ಯಾಯಗಳಲ್ಲಿ ಮಧ್ಯದಲ್ಲಿದೆ. ಮತ್ತೆ ಈ ಒಂದು ಯೋಗದ ಅಂದ್ರೆ ಕರ್ಮಯೋಗ ಜ್ಞಾನ ಯೋಗದ ಮಧ್ಯದಲ್ಲಿ ಇದೆ. ಸೊ ಹಾಗಾಗಿ ಇದು ಬಹಳ ಬಹಳ ಒಂದು ಅದ್ಭುತವಾದಂತ ಮತ್ತು ಬಹಳ ನಮಗೆ ಎಲ್ಲವನ್ನ ತಿಳಿಸ್ಕೊಡುವಂತ, ಭಕ್ತಿ ಯೋಗದಲ್ಲಿ ಎಲ್ಲವನ್ನ ತಿಳಿಸ್ಕೊಡುವಂತ ಒಂದು ಅಧ್ಯಾಯಗಳು. ಸೊ ಹಾಗಾಗಿ ತುಂಬಾ ಶ್ರೇಷ್ಠವಾದ ಅಧ್ಯಾಯ ಇದು. ಸೊ ಹಾಗಾಗಿ ಈ 1ರಿಂದ 3ನೇ ಶ್ಲೋಕದವರೆಗೂ ನಾವು ನೋಡಿದ್ವಿ ಹೇಗೆ ಈ ಒಂದು ಶ್ಲೋಕದಲ್ಲಿ ಭಗವಂತ ತನ್ನ ಒಂದು ಈ ಒಂದು ಜ್ಞಾನವನ್ನ ಏನು ಅರ್ಜುನನಿಗೆ ಕೊಡ್ತಾ ಇದ್ದಾನೆ, ಅದರ ಬಗ್ಗೆ ಅವನು ಹೇಳ್ತಾ ಇದ್ದಾನೆ. ಅಂದ್ರೆ ಇದು ಎಷ್ಟು ಅದ್ಭುತವಾದಂತ ಜ್ಞಾನ ಅಂತ ಹೇಳಿ ಭಗವಂತ ಹೇಳ್ತಾ ಇದ್ದಾನೆ. ಸೊ ನಮ್ಗೆಲ್ಲ ಗೊತ್ತಿರೋ ಹಂಗೆ ಈ ಒಂದು ಜ್ಞಾನ ಯಾವ ತರ ಇದೆ, ಇದು ನಮ್ಗೆ ಎಲ್ಲರಿಗೂ ಇದೆ. ಅಂದ್ರೆ ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಈ ಭಗವದ್ಗೀತೆ ಪುಸ್ತಕ ಇದೆ. ಈ ಭಗವದ್ಗೀತೆ ಪುಸ್ತಕ ಎಲ್ಲರ ಮನೆಯಲ್ಲಿದ್ರೂ ಕೂಡ ಯಾಕೆ ಇದನ್ನ ಭಗವಂತ ಇದ್ದಾನೆ ಗುಹ್ಯತಮಂ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಇದು ಬಹಳ ರಹಸ್ಯವಾದ ಜ್ಞಾನ ಅಂತ ಹೇಳ್ತಾ ಇದ್ದಾನೆ. ನಾವೆಲ್ಲರೂ ನಮ್ಮ ಮುಂದೆ ಭಗವದ್ಗೀತೆ ಪುಸ್ತಕ ಇಟ್ಕೊಂಡಿದೀವಿ, ಶ್ಲೋಕ ಓದ್ತಾ ಇದೀವಿ, ಅನುವಾದ ಓದ್ತಾ ಇದೀವಿ, ಪ್ರಭುಪಾದರ ಕೊಟ್ಟಂತ ಭಾವಾರ್ಥ ಓದ್ತಾ ಇದೀವಿ. ಮತ್ತೆ ಇನ್ನೇನ್ ಬೇಕು, ಹೆಂಗೆ ಸೀಕ್ರೆಟ್ ಆಗತ್ತಿದು ಅಂತಂದ್ರೆ ಈ ಒಂದು ಅಧ್ಯಾಯದಲ್ಲಿ, ಈ ಒಂದು ಭಗವದ್ಗೀತೆಯಲ್ಲಿ ನಮ್ಗೇನು ನಿಜವಾಗ್ಲೂ ನಮ್ಗೆ ಅರ್ಥವಾಗ್ಬೇಕು, ಜ್ಞಾನ ವಿಜ್ಞಾನಂ ಸಹಿತಂ ಅಂತ ಹೇಳ್ತಾ ಇದ್ದಾನೆ. ಬರೀ ಜ್ಞಾನ ಇದ್ರೆ ಸಾಲದು, ಅದರ ಜೊತೆಗೆ ವಿಜ್ಞಾನ ಕೂಡ ಇರ್ಬೇಕು ಅಂತ ಹೇಳಿ ಭಗವಂತ ಹೇಳ್ತಾನೆ. ಸೊ ಈ ವಿಜ್ಞಾನ ಬರ್ಬೇಕು ಅಂದ್ರೆ ನಮ್ಮ ಅರಿವಿಗೆ, ನಮ್ಮ ತಿಳುವಳಿಕೆಗೆ, ಮತ್ತೆ ನಮ್ಮ ದಿನನಿತ್ಯದ ಅಳವಡಿಸ್ಕೊಳ್ಳೋದಿಕ್ಕೆ ಈ ಒಂದು ಜ್ಞಾನ ಯಾಕೆ ಇದು ಇದು ಬಹಳ ರಹಸ್ಯವಾಗಿದೆ ಅಂತ ಹೇಳಿ ಭಗವಂತ ಹೇಳ್ತಾರೆ. ಸೊ ಹಾಗಾಗಿ ಇದಕ್ಕೆ ಓಪನ್ ಸೀಕ್ರೆಟ್ ಅಂತ ಹೇಳ್ತಾ ಇದೀವಿ. ಭಗವದ್ಗೀತೆ ಅನ್ನೋದು ಓಪನ್ ಸೀಕ್ರೆಟ್, ಎಲ್ಲರಿಗೂ ತಿಳಿದಿದೆ ಭಗವದ್ಗೀತೆ ಏನು, ಶ್ಲೋಕ ಅದು ಗೊತ್ತಿದೆ, ಅನುವಾದ ಇದೆ, ಭಾವಾರ್ಥ ಇದೆ. ಆದ್ರೂ ನಮ್ಗಿದು ಬಹಳ ರಹಸ್ಯವಾದದ್ದು. ಅಷ್ಟು ಸುಲಭವಾಗಿ ನಮ್ಗೆ ಹೇಗೆ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವೋ ಅಥವಾ ಭಗವಂತನನ್ನ ತಿಳಿಯೋದಕ್ಕೆ ಸಾಧ್ಯ ಇಲ್ವೋ, ಅದೇ ರೀತಿಯಾಗಿ ನಮ್ಗೆ ಭಗವದ್ಗೀತೆ ಕೂಡ ನಮ್ಮ ಕಣ್ಣು ಮುಂದೆ ಇದ್ರೆ, ನಮ್ಮ ಮನೆಯಲ್ಲಿದ್ರೂ ಕೂಡ ಅದನ್ನ ಅರ್ಥ ಆಗೋದು ಬಹಳ ವಿರಳ, ಬಹಳ ಅಸಾಧ್ಯ ಅಂತ ಹೇಳಿ ನಮ್ಗೆ ಇಲ್ಲಿ ತಿಳಿಸ್ತಾರೆ. ಸೊ ಹಾಗಾಗಿ ಈ ಒಂದು ಭಕ್ತಿ ಯೋಗದಲ್ಲಿ ನಾವೇನು ಈ 9ನೇ 10ನೇ ಅಧ್ಯಾಯ ಇದರ ಈ ಒಂದು ಭಕ್ತಿ ಯೋಗದ ಅಂದ್ರೆ 7ರಿಂದ 12ನೇ ಅಧ್ಯಾಯದ ಈ ಒಂದು ಭಕ್ತಿ ಯೋಗದ ಸಾರ ಅಂತ ಹೇಳಿ ಈ ಅಧ್ಯಾಯಗಳನ್ನ ಹೇಳ್ತಾರೆ. ಆಸ್ it is ನಾವು ನೋಡ್ತಾ ಇದೀವಿ, ಭಗವದ್ಗೀತೆ ಅನ್ನೋದೇ ಏನು ಈ ವೇದಗಳ ಸಾರ, ಅದರಲ್ಲಿ ಈ 9ನೇ ಅಧ್ಯಾಯ ಈ ಒಂದು ಭಕ್ತಿ ಯೋಗದ ಸಾರ ಅಂತ ಹೇಳಿ ತಿಳಿಸ್ತಾರೆ. ಸೊ ಹಾಗಾಗಿ 4ರಿಂದ 10ನೇ ಶ್ಲೋಕದವರೆಗೂ ನಮ್ಗೇನು ಈ ಒಂದು ಐಶ್ವರ್ಯ ಜ್ಞಾನವನ್ನ ಕೊಡ್ತಾ ಇದೆ. ಅಂದ್ರೆ ಕೃಷ್ಣ ತನ್ನ ಒಂದು ಸಂಬಂಧ ಈ ಒಂದು ಪ್ರಕೃತಿಯ ಜೊತೆಗೆ, ಈ ಒಂದು ಭೌತಿಕ ಪ್ರಕೃತಿಯ ಜೊತೆಗೆ ಏನು ಸಂಬಂಧ ಇದೆ ಅಂತ ಹೇಳಿ ನಮ್ಗಿಲ್ಲಿ ಭಗವಂತ. ಸೊ ಇದಕ್ಕಾಗಿ ಏನ್ ಹೇಳ್ತಾರೆ, ಇದು ಯೋಗಂ ಐಶ್ವರ್ಯಂ ಅಂತ ಹೇಳ್ತಾರೆ. ಅಂದ್ರೆ ಐಶ್ವರ್ಯ ಇದು ಅಂತ ಒಂದು ಏನು ಸಂಪತ್ತಿದು, ಎಂತ ಒಂದು ಸಂಪತ್ತು ಅಂದ್ರೆ ಇದಕ್ಕೆ ಮಿಗಿಲಾದ ಒಂದು ಸಂಪತ್ತಿಲ್ಲ ಅಂತ ಹೇಳಿ ಇಲ್ಲಿ ತಿಳಿಸ್ತಾರೆ. ಸೊ ಹಾಗಾಗಿ 4ರಿಂದ 6ರವರೆಗೂ ನಾವು ಶ್ಲೋಕ ನೋಡಿದ್ರೆ, ಹರೇ ಕೃಷ್ಣ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಹರೇ ಕೃಷ್ಣ. ಸೊ ಈ 4ರಿಂದ 6ರವರೆಗೂ ಶ್ಲೋಕ ನಾವು ನೋಡಿದ್ರೆ ಇದರಲ್ಲಿ ಭಗವಂತ ಏನ್ ತಿಳಿಸ್ತಾ ಇದ್ದಾನೆ, ಹೇಗೆ ಭಗವಂತ ಈ ಪ್ರಕೃತಿಯಲ್ಲಿ ತಾನು ಇದ್ದಾನೆ, ಮತ್ತೆ ಅದನ್ನ ಹೇಗೆ ಇದನ್ನ ಲಯ ಅಂದ್ರೆ ಇದನ್ನ ಹೇಗೆ ಮೇಂಟೈನ್ ಮಾಡ್ತಾ ಇದ್ದಾನೆ ಭಗವಂತ, ಈ ಸಂಪೂರ್ಣವಾದ ಈ ಒಂದು ಬ್ರಹ್ಮಾಂಡಗಳನ್ನ ಹೇಗೆ ತನ್ನ ಶಕ್ತಿಗಳೊಂದಿಗೆ ಇದನ್ನ ಎಲ್ಲವನ್ನು ಮೇಂಟೈನ್ ಮಾಡ್ತಾ ಇದ್ದಾನೆ. ಮತ್ತೆ ಅಷ್ಟೇ ಅಲ್ಲ, ಭಗವಂತ ಹೇಳ್ತಾನೆ ಇದೆಲ್ಲ ನಾನು ಇದ್ರೊಳಗೆ ಇದ್ದು, ಅಂದ್ರೆ ಇದೆಲ್ಲವನ್ನ ನಾನು ಸೃಷ್ಟಿ ಮಾಡಿದ್ದೀನಿ, ಆದರೆ ನಾನು ಇದರೊಳಗೆ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅದ್ರಲ್ಲೂ ವಿಶೇಷವಾಗಿ ನಾವು ಈ 4, 5, 6 ಶ್ಲೋಕ ನೋಡಿದ್ರೆ, ಈ ಶ್ಲೋಕ ನೋಡಿದ್ರೆ ಇದರಲ್ಲಿ ಒಂದು ವಿಶೇಷತೆ ಇದೆ. ಇದರಲ್ಲಿ ಬಹಳ ಒಂದು ವಿಶೇಷತೆ ಇದೆ ಈ 3 ಶ್ಲೋಕಗಳಲ್ಲಿ, 4, 5, 6. ಯಾರಾದ್ರೂ ಗಮನಿಸಿದಾರ ಏನದು ಅಂತ? ಈ ವಿಶೇಷತೆ ಏನು ಈ ಶ್ಲೋಕದಲ್ಲಿ ನಾವು ನೋಡೋದಕ್ಕೆ 4, 5, 6ರಲ್ಲಿ?
ಮಾತಾಜಿ, ನಿತ್ಯಂ ನಿತ್ಯಂ ಅಂತ ವಿಶೇಷ.
ಓಕೆ ಓಕೆ. ಇನ್ಯಾರಾದ್ರೂ ಹೇಳ್ತೀರಾ ಏನ್ ಇದರೆಲ್ಲ ವಿಶೇಷತೆ ಇರೋದು ಏನು ಅಂತ?
ಮಹಾನ್ ಅಂತ ಇದೆ ಮಾತಾಜಿ, ಮಹಾನ್.
ಮಹಾನ್, ಓಕೆ ಓಕೆ. ಮತ್ತೆ ಮೂರ್ ಶ್ಲೋಕದಲ್ಲೂ ಇದೆಯಾ ಮಹಾನ್ ಅಂತ?
ಮಹಾನ್ ಒಂದನೇ ಶ್ಲೋಕದಲ್ಲಿದೆ, ಹಾ ಎರಡನೇ ಶ್ಲೋಕದಲ್ಲಿಲ್ಲ, ಮೂರನೇ ಶ್ಲೋಕದಲ್ಲಿದೆ ಮಾತಾಜಿ.
ಈ ಮೂರ್ ಶ್ಲೋಕದಲ್ಲೂ ಇದೆ, ಅದನ್ನ ಹೇಳ್ತಾ ಇದ್ದೀನಿ ನಾನು.
ಮೂರು ಶ್ಲೋಕದಲ್ಲಿ ಅಂದ್ರೆ ನಿತ್ಯಂ ನಿತ್ಯಂ ಅಂತ ಅದ ಇದೆ.
ನಿತ್ಯಂ ಅಂತಿದ್ಯಾ?
ಭೂತಾನಿ ಮಾತಾಜಿ.
ಯಥಾ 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 ಮಾತಾಜಿ.
ಇಲ್ಲ,
ತಥಾ ಇದೆ.
ಭೂತಾನಿ ಮಾತಾಜಿ.
ಏನ್ ಮಾತಾಜಿ?
ಭೂತಾನಿ.
ಇನ್ನೊಂದ್ಸರಿ ಹೇಳಿ, ಕೇಳಿಸ್ತಾ ಇಲ್ಲ ನಂಗೆ ಸರಿಗೆ.
ಭೂತಾನಿ.
ಭೂತಾನಿ ಅಲ್ಲ.
ಇಲ್ಲ, ಒಂದನೇ ಶ್ಲೋಕದಲ್ಲಿ ಭೂತಾನಿ ಇಲ್ಲ.
ಇಲ್ಲ, ಮೂರು ಶ್ಲೋಕದಲ್ಲೂ ಇದೆ.
ಯಥಾ ಪ್ರಕಾಶಿತೋ ನಿತ್ಯಂ ವಾಯು.
ಓಕೆ, ಸೊ ಮೂರು ಶ್ಲೋಕದಲ್ಲೂ ನಾವು ನೋಡಿದ್ರೆ ಈ ವಿಶೇಷತೆ ಏನು? ಮತ್ ಸ್ಥಾನಿ ಅಂತ ಏನಿದೆ ಅದು ರಿಪೀಟ್ ಆಗಿದೆ ನೋಡಿ. ಮೂರು ಶ್ಲೋಕದಲ್ಲೂ ಗಮನ ಮಾಡಿ, ಮತ್ಸ್ಥಾನಿ ಅಂತ ಹೇಳಿ ರಿಪೀಟ್ ಆಗಿದೆ. ಒಂದನೇ ಶ್ಲೋಕದಲ್ಲಿ, ಐದನೇ ಶ್ಲೋಕದಲ್ಲಿ ಮತ್ಸ್ಥಾನಿ ಅಂತಿದೆ, ಮತ್ಸ್ಥಾನಿ ಭೂತಾನಿ ಅಂತಿದೆ. ಆರನೇ ಶ್ಲೋಕದಲ್ಲಿ ಏನಿದೆ? ಮತ್ಸ್ಥಾನಿ ಉಪಧಾರಯ ಅಂತಿದೆ. ಏಳನೇ ಶ್ಲೋಕದಲ್ಲಿ ಏನಿದೆ? ಸ್ಥಾನಿ ಕಲ್ಪದ ಆರನೇ, ಸಾರಿ, 4, 5, 6, 4. ಸೊ ನಾಲ್ಕನೇ ಶ್ಲೋಕದಲ್ಲಿ ಮತ್ಸ್ಥಾನಿ ಸರ್ವಭೂತಾನಿ ಅಂತಿದೆ. ಐದನೇ ಶ್ಲೋಕದಲ್ಲಿ ಮತ್ಸ್ಥಾನಿ ಭೂತಾನಿ ಅಂತಾನೆ ಇದೆ. ಆರನೇ ಶ್ಲೋಕದಲ್ಲಿ ಮತ್ಸ್ಥಾನಿ ಉಪಧಾರಯ ಅಂತಿದೆ. ಮತ್ಸ್ಥಾನಿ ಅನ್ನೋ ಪದವನ್ನ ರಿಪೀಟ್ ಮಾಡಿದ್ದಾನೆ ಭಗವಂತ ಈ ಮೂರು ಶ್ಲೋಕಗಳಲ್ಲಿ ನಾವು ನೋಡಿದ್ರೆ. ಅಂದ್ರೆ ಈ ಮೂರು ಶ್ಲೋಕ ಅಂದ್ರೆ ಎಷ್ಟು, ಹರೇ ಕೃಷ್ಣ, ಈ ಒಂದು ಈ ಮತ್ತಸ್ಥಾನಿ ಅನ್ನೋ ಒಂದು ಪದ ಏನಿದೆ ಅಂದ್ರೆ ಈ ಭಗವಂತ ಮೂರ್ ಸರಿ ಯಾಕೆ ಇಲ್ಲಿ ಈ ಒಂದು ಶ್ಲೋಕಗಳಲ್ಲಿ ಹೇಳ್ತಾರೆ? ನಾವು ಸಾಮಾನ್ಯವಾಗಿ ನಾವು ನೋಡಿದ್ರೆ ನ್ಯಾಯಾಲಯದಲ್ಲಿ ಕೂಡ ಏನಾದ್ರೂ ಆರ್ಡರ್ ಕೊಡ್ಬೇಕಾದ್ರೆ ಅಥವಾ ಏನಾದ್ರೂ ಹೇಳ್ಬೇಕಾದ್ರೆ ಮೂರು ಬಾರಿ ಹೇಳ್ತಾರೆ. ಅಂದ್ರೆ ಏನು, ಇದನ್ನ ದೃಢಪಡಿಸ್ತಾ ಇದ್ದಾರೆ. ಅಂದ್ರೆ ಇದು ಖಂಡಿತವಾಗ್ಲೂ ಇದೆ, ಅಂದ್ರೆ ಇದೇ ಫೈನಲ್ ಜಡ್ಜ್ಮೆಂಟ್, ಇದೇ ಫೈನಲ್ ಅಂತ ಹೇಳಿ ಕೊಡ್ತಾರೆ. ಸೊ ಅದೇ ತರ ಭಗವಂತ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ, ಮತ್ಸ್ಥಾನಿ ಅಂತ ಹೇಳ್ತಾರೆ. ಮತ್ಸ್ಥಾನಿ ಅಂತಂದ್ರೆ ಎಲ್ಲವೂ ಭಗವಂತನಲ್ಲಿ ಅವಲಂಬಿಸಿದೆ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಭಗವಂತ ಇದ್ಯಾವದರಲ್ಲೂ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದೇ ಯೋಗ ಐಶ್ವರ್ಯಂ ಅಂತ ಹೇಳೋದು. ಸೊ ಹಾಗಾಗಿ ಈ ಶ್ಲೋಕದಲ್ಲಿ ಅಂದ್ರೆ ಇಲ್ಲಿ ಭಗವಂತ ಏನ್ ತಿಳಿಸ್ತಾನೆ, ತಾನು ಸರ್ವ ನಿಯಂತ್ರಕ. ಭಗವಂತ ಈ ಸರ್ವ ನಿಯಂತ್ರಕ. ಈ ಹಿಂದಿನ ಶ್ಲೋಕದಲ್ಲಿ ಕೂಡ ನಾವು ನೋಡಿದ್ವಿ, ಭಗವಂತ ಏನು ಈ ಸೃಷ್ಟಿ ಸ್ಥಿತಿ ಲಯಕ್ಕೆ ಕೂಡ ಕಾರಣ ಅಂತ ಹೇಳಿ ಭಗವಂತ ಹೇಳ್ತಾ ಇದ್ದಾನೆ. ಅವನೇ ಎಲ್ಲದಕ್ಕೂ ಕಾರಣ ಆದ್ರೂ ಕೂಡ ಅವನು ಸ್ವತಃ ಎಲ್ಲವನ್ನ ಮಾಡ್ತಾ ಇಲ್ಲ. ಹಾಗಂದ್ರೆ ಅರ್ಥ ಏನು? ಸ್ವತಃ ತಾನ್ ಮಾಡ್ತಾ ಇಲ್ಲ ಆದ್ರೆ ಎಲ್ಲದರಲ್ಲೂ ನಾನಿದ್ದೀನಿ, ಆದ್ರೆ ನಾನ್ ಅಲ್ಲಿಲ್ಲ ಅಂತ ಹೇಳಿ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದ್ರೆ ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು? ನಾವ್ ಈಗ ತಾನೇ ನೋಡಿದ್ವಿ. ಅಂದ್ರೆ ಏನು, ಈ ಭಗವದ್ಗೀತಾ ಅನ್ನೋದು ಎಷ್ಟು ಒಂದು ಓಪನ್ ಸೀಕ್ರೆಟ್ ತರ ನೋಡಿ, ನಮ್ ಮುಂದೆ ಶ್ಲೋಕ ಇದೆ, ಭಾವಾರ್ಥ ಇದೆ, ಎಲ್ಲ ಇದೆ, ಆದ್ರೆ ನಮ್ಗೆ ಇದು ಅರ್ಥ ಆಗ್ತಾ ಇಲ್ಲ. ಯಾಕೆ ಇದು ಅರ್ಥ ಆಗ್ತಾ ಇಲ್ಲ? ಇಲ್ಲಿ ನಮ್ಗೆ ಈ ಭಗವಂತನನ್ನ ಅರಿಯೋದು ಅಷ್ಟು ಸುಲಭ ಅಲ್ಲ, ಅಥವಾ ಭಗವಂತನ ವಾಕ್ಯಗಳೇನಿದೆ ಅಷ್ಟು ಅರ್ಥ ಆಗೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ಇಲ್ಲಿ ನಾವು ತಿಳ್ಕೊಳ್ಬೋದು. ಸೊ ಹಾಗಾಗಿ ಕೃಷ್ಣ ಏನ್ ಹೇಳ್ತಾ ಇದ್ದಾನೆ ಇಲ್ಲಿ, ಮತ್ಸ್ಥಾನಿ, ನಾನ್ ಎಲ್ಲದರಲ್ಲೂ ಅಂದ್ರೆ ಎಲ್ಲವೂ ನನ್ನಿಂದನೇ, ಆದ್ರೆ ನಾನ್ ಅಲ್ಲಿಲ್ಲ ಅಂತ ಹೇಳಿ ಭಗವಂತ ಹೇಳ್ತಾ. ಅಂದ್ರೆ ಇಲ್ಲಿ ಭಗವಂತ ಏನ್ ಹೇಳ್ತಾ ಇದ್ದಾನೆ, ತಾನು ಸ್ವಯಂ ಅಂದ್ರೆ ತಾನು ವೈಯಕ್ತಿಕವಾಗಿ ಏನು ಈ ಒಂದು ತನ್ನ ಸೃಷ್ಟಿಯಲ್ಲಿ ಇಲ್ಲ, ತನ್ನ ಒಂದು ಶಕ್ತಿಗಳಿಂದ ಈ ಎಲ್ಲಾ ಒಂದು ಕಾರ್ಯಗಳನ್ನ ಮಾಡ್ತಾ ಇದ್ದೇನೆ. ಅಂದ್ರೆ ತನ್ನ ಯೋಗ ಐಶ್ವರ್ಯ, ಅಂದ್ರೆ ಈ ಯೋಗದ ಒಂದು ಈ ಒಂದು ಐಶ್ವರ್ಯದಿಂದ, ಅಂದ್ರೆ ತನ್ನ ಶಕ್ತಿಗಳಿಂದ ಏನಾಗ್ತಾನೆ ಇಡೀ ಒಂದು ಸೃಷ್ಟಿಯನ್ನ, ಅದನ್ನ ಸೃಷ್ಟಿಯಾಗಿರ್ಬೋದು, ಸ್ಥಿತಿ ಆಗಿರ್ಬೋದು, ಲಯ ಆಗಿರ್ಬೋದು, ಮೂರೂ ಕೂಡ ಭಗವಂತನ ಶಕ್ತಿಗಳಿಂದ ಅದು ನಡೀತಾ ಇದೆ ಅಂತ ಹೇಳಿ ತಿಳಿಸ್ತಾರೆ. ಅಂದ್ರೆ ಇಲ್ಲಿ ಅದಕ್ಕೆ ಈ ಒಂದು ಶ್ಲೋಕದಲ್ಲಿ, 6ನೇ ಶ್ಲೋಕದಲ್ಲಿ ನಮ್ಗೆ ಭಗವಂತ ಈ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾನೆ. ಯಥಾಕಾಶ ಸ್ಥಿತೋ ನಿತ್ಯಂ ವಾಯು ಸರ್ವತ್ರ ಗೋಮಹಾನ್ ಅಂತ ಹೇಳ್ತಾರೆ. ಅಂದ್ರೆ ಇದು ಉದಾಹರಣೆಯಿಂದ ನಾವು ಅರ್ಥ ಮಾಡ್ಕೋಬೇಕು ಹೇಗೆ ಕೃಷ್ಣನೇ ಕಾರಣ ಎಲ್ಲದಕ್ಕೂ, ಆದ್ರೂ ಕೂಡ ಕೃಷ್ಣ ಅಲ್ಲಿ ನೆಲೆಸಿಲ್ಲ, ಕೃಷ್ಣ ಅಲ್ಲಿ ಆ ಒಂದು ಶಕ್ತಿ, ಆ ಒಂದು ಸೃಷ್ಟಿಯಲ್ಲಿ ಅದೆಲ್ಲವ ಅಲ್ಲಿಲ್ಲ ಅಂತ ಹೇಳಿ ಭಗವಂತ ಹೇಳ್ತಾ ಇದ್ದಾನೆ. ಹರೇ ಕೃಷ್ಣ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಇವಾಗ ನಾವು ನೋಡಿದ್ರೆ ಈ ಒಂದು ಆಕಾಶ ಎಷ್ಟು ಅಗಾಧವಾಗಿದೆ. ಈ ಆಕಾಶ ಮತ್ತೆ ಗಾಳಿಯ ಉದಾಹರಣೆ ಭಗವಂತ ಕೊಡ್ತಾ ಇದ್ದಾನೆ ಇಲ್ಲಿ. ಅಂದ್ರೆ ಆಕಾಶ ಎಷ್ಟು ಅಗಾಧವಾಗಿದೆ, ಎಷ್ಟು ದೊಡ್ಡದಾಗ, ಅದು ಏನು, ಅದು ಎಲ್ಲಿ ಶುರುವಾಗ್ತಾ ಇದೆ, ಎಲ್ಲಿ ಕೊನೆ ಆಗ್ತಾ ಇದೆ ನಮ್ಗೆ ಗೊತ್ತಾಗ್ತಾನೆ ಇಲ್ಲ. ಅದೇ ರೀತಿಯಾಗಿ ಈ ಒಂದು ಸೃಷ್ಟಿ ಕೂಡ, ಈ ಒಂದು ಭೌತಿಕ ಸೃಷ್ಟಿ ಕೂಡ ನಾವು ನೋಡಿದ್ವಿ, ಎಲ್ಲಿ ಯಾವ್ದ್ರಿಂದ ಶುರುವಾಯ್ತು, ಹೇಗ್ ಶುರುವಾಯ್ತು, ಹೇಗಿದು ಕೊನೆ ಆಗ್ತಾ ಇದೆ, ಅದು ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸೊ ಅದೇ ರೀತಿಯಾಗಿ ಈ ಒಂದು ಗಾಳಿ ಕೂಡ, ಅಂದ್ರೆ ಈ ಗಾಳಿ ಕೂಡ ಏನು ಎಷ್ಟು ಅಂದ್ರೆ ನಾವ್ ಎಲ್ಲಿಂದ ಈ ಗಾಳಿ ಎಲ್ಲಿಂದ ಬರ್ತಾ ಇದೆ ಅಂತಂದ್ರೆ ನಮ್ಗೆ ಹೇಳೋಕೆ ಉತ್ತರ ಇಲ್ಲ, ಅಥವಾ ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಅದು ಕೊನೆ ಆಗ್ತಾ ಇದೆ ಅಂತಂದ್ರೆ ಹೇಳೋದಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ನಾವಿಲ್ಲಿ ನೋಡಿದ್ರು ಕೂಡ ಇಲ್ಲಿ ಹೇಗೆ ಒಂದು ಸಂಬಂಧ ಅಂದ್ರೆ ಈ ಒಂದು ಗಾಳಿ ಮತ್ತೆ ಆಕಾಶದ ಸಂಬಂಧ, ಅಂದ್ರೆ ಗಾಳಿ ಇಷ್ಟು ಆ ಗಾಳಿ ಇದೆ. ಆದ್ರೆ ಗಾಳಿ ಹೇಗೆ ನಮ್ಗೆ ಅರ್ಥ ಆಗ್ತಾ ಇದೆ? ಗಾಳಿ ಎಲ್ಲಿದೆ? ಆಕಾಶದಲ್ಲಿದೆ, ಆಕಾಶದಲ್ಲಿದೆ. ಸೊ ಹಾಗಾಗಿ ಇದೇ ರೀತಿಯಾಗಿ ನಮ್ಗೆ ಏನು ಭಗವಂತ ಈ ಉದಾಹರಣೆ ತಿಳಿಸ ಅಂದ್ರೆ, ಭಗವಂತ ಈ ಒಂದು ಸೃಷ್ಟಿ ಯಾವ ತರ? ಗಾಳಿ ತರ, ಗಾಳಿ ತರ. ಆ ಭಗವಂತ ಯಾವ ತರ? ಈ ಆಕಾಶದ ತರ. ಅಂದ್ರೆ ಈ ಗಾಳಿ ನಮ್ಗೆ ಹೇಗೆ ಕಾಣಿಸ್ತಾ ಇದೆ ಅಥವಾ ಹೇಗೆ ನಮ್ಗೆ ಅದರ ಬಗ್ಗೆ ಗಾಳಿ ಬಗ್ಗೆ ತಿಳಿತಾ ಇದೆ, ಈ ಆಕಾಶದಿಂದ ನಮ್ಗೆ ಆಕಾಶ ಇರೋದ್ರಿಂದ ನಮ್ಗೆ ತಿಳಿತಾ ಇದೆ. ಅದೇ ರೀತಿಯಾಗಿ ನಮ್ಗೆ ಈ ಸೃಷ್ಟಿ ಕೂಡ ಹೇಗೆ ಈ ಗಾಳಿ ಆ ಒಂದು ಆಕಾಶದಲ್ಲಿ ಅವಲಂಬಿಸಿದೆಯೋ ಅದೇ ರೀತಿಯಾಗಿ ಪ್ರತಿಯೊಂದು ಇಲ್ಲಿ ಬ್ರಹ್ಮಾಂಡಗಳ ಸೃಷ್ಟಿ ಆದಾಗ ಈ ಸೃಷ್ಟಿ ಕೂಡ ಭಗವಂತನಲ್ಲಿ ಅವಲಂಬಿಸಿದೆ, ಎಲ್ಲವೂ ಭಗವಂತನಲ್ಲಿ ಇದೆ ಅಂತ ಹೇಳಿ ನಮ್ಗೆ ತಿಳಿಸ್ತಾರೆ. ಈ ಇಷ್ಟು ದೊಡ್ಡ ಸೃಷ್ಟಿ ಅಂದ್ರೆ ನಾವು ನೋಡಿದ್ರೆ ಒಂದು ಬ್ರಹ್ಮಾಂಡವೇ ನಮ್ಗೆ ಊಹೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆತರ ಭಗವಂತ ಒಂದು ಬ್ರಹ್ಮಾಂಡ ಅಲ್ಲ, ಅಖಿಲ ಕೋಟಿ ಬ್ರಹ್ಮಾಂಡ ನಾಯಕ. ಈ ಕೋಟ್ಯಾಂತರ ಬ್ರಹ್ಮಾಂಡಗಳಿದೆ. ಆ ಕೋಟ್ಯಾಂತರ ಬ್ರಹ್ಮಾಂಡಗಳು ಎಲ್ಲವೂ ಭಗವಂತನಲ್ಲಿದೆ, ಭಗವಂತನಲ್ಲಿ ನೆಲೆಸಿದೆ ಅಂತಂದ್ರೆ ಹೇಗೆ ಅದು ಅಲ್ವಾ? ನಮ್ಗೆ ಅದನ್ನ ಚಿಂತನೆ ಮಾಡೋದು ಕೂಡ ಬಹಳ ಕಷ್ಟ. ಇಷ್ಟು ಮೊದ್ಲೇ ಬ್ರಹ್ಮಾಂಡ ಅಂತಂದ್ರೆ ಎಷ್ಟು ವಿಶಾಲವಾಗಿದೆ, ಎಷ್ಟು ಅಗಾಧವಾಗಿದೆ. ಅದನ್ನ ನಾವು ಹಿಂಗಿರ್ಬೋದು, ಆ ಲೋಕ, ಬ್ರಹ್ಮಲೋಕ, ತಪೋಲೋಕ, ಜನಲೋಕ ಅಥವಾ ಪಾತಾಳ ಲೋಕ, ಈ ಲೋಕ, ಆ ಲೋಕ ಅಂತ ಹೇಳಿ ನಮ್ಗೆ ಅದನ್ನ ಇಮ್ಯಾಜಿನ್, ನಮ್ಮನ್ನ ಊಹೆ ಮಾಡ್ಕೊಳ್ಳೋದು ಕೂಡ ಬಹಳ ಕಷ್ಟ ಅಲ್ವಾ? ಅದ್ರಲ್ಲಿರೋ ಒಂದೊಂದು ಬ್ರಹ್ಮಾಂಡದಲ್ಲೂ ಭಗವಂತ 84 ಲಕ್ಷ ಜೀವಿಗಳಿದೆ ಅಂತ ಹೇಳ್ತಾರೆ. ಆ 84 ಲಕ್ಷ ಜೀವಿಗಳನ್ನು ಹೇಗೆ ಭಗವಂತ ತನ್ನೊಳಗೆ ಇಟ್ಕೊಂಡಿದ್ದಾನೆ, ತನ್ನೊಳಗೆ ಈ ಬ್ರಹ್ಮಾಂಡಗಳಿದೆ ಅನ್ನೋದನ್ನ ನಮ್ಗೆ ಅರ್ಥ ಮಾಡ್ಕೊಳ್ಳೋದು, ಊಹೆ ಮಾಡ್ಕೊಳ್ಳೋದು ಕೂಡ ಬಹಳ ಕಷ್ಟ ಅಂತ ಹೇಳಿ ನಾವಿವಾಗ ನೋಡ್ತಾ ಇದೀವಲ್ಲ, ಹೇಗೆ ಈ ಆಕಾಶ ಎಷ್ಟು ಅನ್ಲಿಮಿಟೆಡ್ ಅಂದ್ರೆ ಏನು ಮೊದಲಿಲ್ಲ ಕೊನೆ ಇಲ್ಲ ಅದಕ್ಕೆ. ಆದ್ರೂ ಕೂಡ ಈ ಒಂದು ಗಾಳಿ ಕೂಡ ಅಷ್ಟೇ ಅಗಾಧವಾಗಿದೆ. ಸೊ ಈ ಒಂದು ಗಾಳಿಯನ್ನ ನಾವು ಹೇಗೆ ಪರಿಗಣಿಸ್ತಾ ಇದೀವಿ, ಈ ಹೇಗೆ ನಮ್ಗೆ ತಿಳಿತಾ ಇದೆ ಈ ಗಾಳಿ ಬಗ್ಗೆ ಅಂದ್ರೆ ಆಕಾಶ ಇರೋದ್ರಿಂದ ನಮ್ಗೆ ಈ ಒಂದು ಗಾಳಿ ಬಗ್ಗೆ ತಿಳಿತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕೃಷ್ಣ ಅನ್ನೋದು ಕೂಡ ಅಷ್ಟೇ, ಅಂದ್ರೆ ಕೃಷ್ಣ ಭಗವಂತನನ್ನ, ಭಗವಾನನ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಆಕಾಶದಲ್ಲಿ ಅಂದ್ರೆ ಆಕಾಶ ಇಲ್ದೇ ಇದ್ರೆ ಏನಾಗ್ತಾ ಇತ್ತು, ಈ ಗಾಳಿನೂ ಇರ್ತಾ ಇರ್ಲಿಲ್ಲ. ಅದೇ ರೀತಿಯಾಗಿ ಈ ಒಂದು ಭಗವಂತ ಭಗವಾನ್ ಇರೋದ್ರಿಂದ ಏನಾಗ್ತಾ ಇದೆ, ನಮ್ಗೆ ಈ ಸೃಷ್ಟಿ ಬಗ್ಗೆ ತಿಳಿತಾ ಇದೆ, ಸೃಷ್ಟಿ ಬಗ್ಗೆ ತಿಳಿತಾ ಇದೆ. ನಮ್ಗೆಲ್ಲ ಭ್ರಮೆ ಆಗ್ತಾ ಇದೆ, ನಮ್ಗೆಲ್ಲ ಇದಾಗ್ತಾ ಇದೆ, ಅಯ್ಯೋ ಇದು ಇಷ್ಟು ದೊಡ್ಡದಾಗಿದ್ಯಾ, ಇದು ಏನಿದು ಅನ್ನೋದನ್ನ ನಮ್ಗೆ ತಿಳಿತಾ ಇದೆ. ಸೊ ಹಾಗಾಗಿ ಭಗವಂತ ಹೇಳ್ತಾ ಇದ್ದಾನೆ ಇಲ್ಲಿ ನಮ್ಗೆ ಈ ಸೃಷ್ಟಿ ಯಾವ ತರ ಇದೆ, ಎಲ್ಲಿಂದ ಹೇಗೆ ಬಂದಿದೆ, ಅದು ಹೇಗೆ ಚಲಿಸ್ತಾ ಇದೆ ಅಥವಾ ಹೇಗೆ ಅದು ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಭಗವಂತ ಹೇಳ್ತಾನೆ, ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ ಹೇತುನಾನೇನ ಕೌಂತೇಯ ಜಗತ್ ವಿಪರಿವರ್ತತೆ ಅಂತ ಹೇಳ್ತಾರೆ. ಅಂದ್ರೆ ಈ ಪ್ರಕೃತಿ ನನ್ನ ಅಧೀನದಲ್ಲಿದೆ ಅಂತ ಹೇಳ್ತಾರೆ. ನನ್ನ ಒಂದು ಅಧೀನದಲ್ಲಿದೆ ಮತ್ತೆ ನನ್ನ ಒಂದು ನಿಯಂತ್ರಣದಲ್ಲಿ ಈ ಎಲ್ಲಾ ಕಾರ್ಯಗಳು, ಪ್ರಕೃತಿಯಲ್ಲಿ ಎಲ್ಲಾ ಕಾರ್ಯ. ನಾವು ನೋಡಿದ್ರೆ ಸಾಮಾನ್ಯವಾಗಿ ಏನಿಸುತ್ತೆ, ಓ ಪ್ರಕೃತಿಯಿಂದ ಇದು ಬಂತು, ಪ್ರಕೃತಿಯಿಂದ ಅದು ಬಂತು, ಇದು ನಮ್ ಪ್ರಕೃತಿಯಿಂದ ಸಿಕ್ಕಿದೆ ಅಂತ ಹೇಳಿ ನಾವು ಭಾವಿಸ್ತೀವಿ. ಆದ್ರೆ ಭಗವಂತ ಅದನ್ನ ಹೇಳ್ತಾ ಇಲ್ಲ. ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಪ್ರತಿಯೊಂದು ಕೂಡ ಎಲ್ಲಿ ಭಗವಂತ ಹೇಳ್ತಾನೆ ಬೀಜ ಪಿತಾಮಹ ಅಂತ ಹೇಳ್ತಾನೆ. ಈ ಎಲ್ಲವೂ ಕಾರಣಕ್ಕೆ ಭಗವಂತನೇ ಕಾರಣ ಅಂತ ಹೇಳಿ ಹೇಳ್ತಾನೆ. ಅಂದ್ರೆ ಭಾಗವತದಲ್ಲಿ ಕೂಡ ನಮ್ಗೆ ಇದನ್ನ ದೃಢಪಡಿಸ್ತಾ ಇದ್ದಾರೆ. ಮೂರನೇ ಸ್ಕಂದದಲ್ಲಿ ನಮ್ಗೆ ಹೇಳ್ತಾ ಇದ್ದಾರೆ, ಮದ್ಭಯಾದ್ವಾತಿ ವಾತೋಯಂ ಸೂರ್ಯಸ್ತಪತಿ ಮದ್ಭಯಾದ್ ವರ್ಷತೇಂದ್ರಿಯೋ ದಹದ್ ಅಗ್ನಿರ್ಮೃತ್ಯುಶ್ಚ ಚರತಿ ಮದ್ಭಯಾತ್ ಅಂತ ಹೇಳ್ತಾರೆ. ಮದ್ಭಯಾದ್ ವಾತಿ ವಾತೋಯಂ ಅಂತ ಹೇಳ್ತಾರೆ. ಅಂದ್ರೆ ಕೃಷ್ಣ ಈ ಒಂದು ಗಾಳಿ ಕೂಡ ಹೇಗೆ ಚಲಿಸ್ತಾ ಇದೆ, ಮದ್ಭಯಾದ್ ಅಂದ್ರೆ ನನ್ನ ಒಂದು ಭಯದಿಂದ, ಅಂದ್ರೆ ಇವಾಗ ಭಯದಿಂದ ಈ ಕಾರ್ಯವನ್ನ ಗಾಳಿ ಮಾಡ್ತಾ ಇದೆ. ಮತ್ತೆ ಸೂರ್ಯಾಸ್ ತಪತಿ ಮದ್ಭಯಾದ್ ಅಂದ್ರೆ ಸೂರ್ಯವು ಹೇಗೆ ಶಾಖ ಬೆಳಕನ್ನ ಕೊಡ್ತಾ ಇದೆ, ನನ್ನ ಭಯದಿಂದ ಈ ಒಂದು ಸೂರ್ಯ ಈ ಶಾಖ ಬೆಳಕನ್ನ ಕೊಡ್ತಾ ಇದೆ. ವರ್ಷತೇಂದ್ರಿಯೋ ಅಂತ ಹೇಳ್ತಾ ಇದೆ. ಈ ವರ್ಷ ಅಂದ್ರೆ ಮಳೆ ಹೇಗೆ ಬೀಳ್ತಾ ಇದೆ, ಇಂದ್ರ ನನ್ನ ಭಯದಿಂದ ಈ ಮಳೆಯನ್ನ ಸುರಿಸ್ತಾ ಇದ್ದಾನೆ. ದಹತ್ ಅಗ್ನಿರ್ ಅಂತ ಹೇಳ್ತಾರೆ. ಈ ಅಗ್ನಿ ಹೇಗೆ ಉರಿತಾ ಇದೆ, ಜ್ವಾಲೆಯಾಗಿ ಉರಿತಾ ಇದೆ, ಇದು ನನ್ನ ಭಯದಿಂದ. ಮತ್ತೆ ಮೃತ್ಯೋಶ್ಚರತಿ ಮದ್ಭಯಾತ್, ಈ ಮೃತ್ಯುಗೆ ಕಾರಣ ಯಾರು? ಮೃತ್ಯುಗೆ ಕಾರಣ ಯಾರು? ಹರಿಕೃಷ್ಣ ಮಾತಾಜೀಸ್, ಮೃತ್ಯುಗೆ ಕಾರಣ ಯಾರು?
ಶಿವ.
ಯಮನ.
ಯಮರಾಜ. ಆ ಯಮರಾಜ ಏನು ಚರತಿ ಮದ್ಭಯಾದ್ ಅಂತ ಹೇಳ್ತಾರೆ. ಚರತಿ ಅಂದ್ರೆ ಏನು, ಕಾರ್ಯಗಳನ್ನ ಕೆಲಸಗಳನ್ನ ಯಮರಾಜ ನನ್ನ ಭಯದಿಂದ, ಯಮರಾಜನನ್ನ ನೋಡಿದ್ರೆ ಭಯ, ಆದ್ರೆ ಯಮರಾಜನೇ ಹೆದರ್ಕೊಂತ ಇದ್ದಾನೆ. ಯಾರಿಗೆ? ಕೃಷ್ಣನಿಗೆ. ಕೃಷ್ಣನಿಗೆ ಹೆದರ್ಕೊಂಡು ತಾನು ಕಾರ್ಯಗಳನ್ನ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಸೂರ್ಯ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಇಂದ್ರ ಆಗಿರ್ಬೋದು, ಅಗ್ನಿ ಆಗಿರ್ಬೋದು, ಯಮ ಆಗಿರ್ಬೋದು, ಎಲ್ಲವೂ ಕೂಡ ಭಗವಂತನ ಸರ್ವ ನಿಯಂತ್ರಣದಲ್ಲಿ, ಭಗವಂತನ ನಿಯಂತ್ರಣದಲ್ಲಿದೆ. ಆ ನಿಯಂತ್ರಣದಲ್ಲಿ ಅವರೆಲ್ಲರೂ ಕೂಡ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಗಿಲ್ಲಿ ಇದು ನಾವ್ ಅನ್ಕೊಳ್ಬೋದು, ಓ ಇಲ್ಲಿ ಭಗವದ್ಗೀತೆಯಲ್ಲಿ ಮಾತ್ರ ಇದನ್ನ ತಿಳಿಸ್ತಾ ಇದ್ದಾರೆ, ಸೊ ಹಾಗಾಗಿ ಭಗವದ್ಗೀತೆಯಿಂದ ಭಗವದ್ಗೀತೆ ಒಂದೇ ಹೇಳ್ತಾ ಇದೆ. ಇಲ್ಲ, ಶ್ರೀಲ ಪ್ರಭುಪಾದರು ನಮ್ಗೆ ಭಾವಾರ್ಥದಲ್ಲಿ ನಮ್ಗೆ ಓದಿದ್ರೆ ಭಾವಾರ್ಥದಲ್ಲಿ ನಮ್ಗೆ ಹೇಳ್ತಾ ಇದ್ದಾರೆ. ತೈತ್ರಿಯ ಉಪನಿಷತ್ತಲ್ಲಿ, ಬೃಹದಾ ಅರಣ್ಯಕ ಉಪನಿಷತ್ತಲ್ಲಿ, ಮತ್ತೆ ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಇದನ್ನ ದೃಢಪಡಿಸ್ತಾ ಇದ್ದಾರೆ. ಅಂದ್ರೆ ಈ ಭಗವಂತನ ಒಂದು ನಿಯಂತ್ರಣದಲ್ಲಿ, ಭಗವಂತನ ಒಂದು ಭಯದಿಂದ ಎಲ್ಲ ಒಂದು ಸೂರ್ಯ ಆಗ್ಲಿ, ಚಂದ್ರ ಆಗ್ಲಿ, ವಾಯು ಅಗ್ನಿ ಆಗ್ಲಿ, 33 ಕೋಟಿ ದೇವತೆಗಳಾಗ್ಲಿ, ಪ್ರಕೃತಿ ಆಗ್ಲಿ, ಎಲ್ಲವೂ ಕೂಡ ಭಗವಂತನ ನಿಯಂತ್ರಣದಲ್ಲಿದೆ. ಆ ಭಗವಂತ ಈ ಭಗವಂತನ ನಿಯಂತ್ರಣದಲ್ಲಿ ಎಲ್ಲವೂ ಕಾರ್ಯಗಳನ್ನ ತೃಣಮಪಿ ನ ಚಲತಿ ತೇನ ವಿನ ತೃಣಮಪಿ ನ ಚಲತಿ ಅಂತ ನಾವು ಕೇಳಿದೀವಿ. ಅಂದ್ರೆ ಈ ಒಂದು ಹುಲ್ಲು ಕಡ್ಡಿ ಕೂಡ ಭಗವಂತನ ಇಚ್ಛೆ ಇಲ್ದಿದ್ರೆ, ಭಗವಂತನ ಅನುಮತಿ ಇಲ್ದಿದ್ರೆ ಯಾವುದೂ ಕೂಡ ಅಲ್ಲಗಾಡಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಬ್ರಹ್ಮ ಸಂಹಿತೆಯಲ್ಲಿ ಕೂಡ ನಮ್ಗೆ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಬ್ರಹ್ಮ ಸಂಹಿತೆಯಲ್ಲಿ ಬ್ರಹ್ಮದೇವರು? ಯಚ್ಚಕ್ಷುರ್ ಏಷ ಸವಿತ ಸಕಲಾಗ್ರಹಾಣಾಂ ರಾಜ ಸಮಸ್ತ ಸುರಮೂರ್ತಿರ್ ಅಶೇಷ ತೇಜಾಃ ಯಸ್ಯಗ್ನಾಯ ಭ್ರಮತಿ ಸಂಪ್ರಮತೋ ಕಾಲಚಕ್ರೋ ಗೋವಿಂದಮಾದಿ ಪುರುಷಂ ತಮಹಂ ಭಜಾಮಿ ಅಂತ ಹೇಳ್ತಾರೆ. ಅಂದ್ರೆ ಆ ಸೂರ್ಯನನ್ನ ನೋಡಿದ ತಕ್ಷಣ ನಮ್ಗೆ ಎಷ್ಟೊಂದು ಎಲ್ಲವನ್ನ ನಮ್ಗೆ ಒದಗಿಸ್ಕೊಡ್ತಾ ಇದ್ದಾನೆ, ಎಷ್ಟೊಂದು ಶಕ್ತಿ ಇದೆ ಸೂರ್ಯ ದೇವರಲ್ಲಿ ಅಂತ ಹೇಳಿ ನಾವ್ ಅನ್ಕೊಂಡೆ. ಆದ್ರೆ ಇಲ್ಲಿ ನಮ್ಗೆ ಏನ್ ಹೇಳ್ತಾರೆ ಬ್ರಹ್ಮದೇವರು, ಆ ಸೂರ್ಯ ಕೂಡ ಸವಿತ ಸಕಲ ಗ್ರಹಾಣಂ ಅಂತ ಹೇಳ್ತಾರೆ. ಸವಿತ ಅಂದ್ರೆ ಸೂರ್ಯ. ಆ ಸೂರ್ಯ ಅಷ್ಟೇ ಅಲ್ಲ, ಯಾರು ಯಚ್ಚಕ್ಷುರ್ ಅಂದ್ರೆ ಏನು, ಭಗವಂತನ ಒಂದು ಕಣ್ಣು ಇದು. ಏನು ಈ ಒಂದು ಸೂರ್ಯ ಅನ್ನೋದು ಒಂದು ಕಣ್ಣು, ಇನ್ನೊಂದು ಕಣ್ಣು ಚಂದ್ರ. ಸೊ ಈ ಸೂರ್ಯ ಅನ್ನೋದು ಎಷ್ಟು ನಾವು ಅದ್ರಿಂದ ಅದು ನಾವ್ ಅನ್ಕೋ ಸೂರ್ಯನೇ ಎಲ್ಲ, ಸೂರ್ಯನಿಂದನೇ ಎಲ್ಲ ಅಂತ ಅನ್ಕೋತೀವಿ. ಅಲ್ಲ, ಇಲ್ಲಿ ಏನ್ ಹೇಳ್ತಾರೆ, ಸೂರ್ಯ ಒಂದು ಭಗವಂತನ ಕಣ್ಣಾಗಿ, ಒಂದು ಅಂಗವಾಗಿ, ಭಗವಂತನ ಒಂದು ಅಂಗವಾಗಿ ಏನ್ ಮಾಡ್ತಾ ಇದ್ದಾನೆ, ಈ ಒಂದು ಸುರಮೂರ್ತಿರ್ ಅಶೇಷ ತೇಜ ಅಂದ್ರೆ ವಿಶೇಷವಾದ ಒಂದು ತೇಜವನ್ನ, ಶಕ್ತಿಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದು ಎಲ್ಲಿಂದ ಬಂದಿದೆ ಭಗವಂತ, ಎಲ್ಲಿಂದ ಬಂದಿದೆ ಸೂರ್ಯ ದೇವರಿಗೆ ಅಂತಂದ್ರೆ ಈ ಭಗವಂತನಿಂದ ಈ ಒಂದು ಶಕ್ತಿಯನ್ನ ಪಡೆದಿದ್ದಾನೆ ಅಂತ ಹೇಳ್ತಾರೆ. ಸೊ ಅಂತ ಒಂದು ಗೋವಿಂದನೇ ಅಂದ್ರೆ ಸೂರ್ಯನಿಗೆ ಶಕ್ತಿ ಕೊಡುವಂತ ಒಂದು ವ್ಯಕ್ತಿ, ಸೂರ್ಯ ಚಂದ್ರನಿಗೆ ಶಕ್ತಿ ಕೊಡುವಂತ ಒಂದು ಶಕ್ತಿ ಅಂತಂದ್ರೆ ಅದು ವಿಶೇಷವಾದಂತ ಒಂದು ಶಕ್ತಿ. ಸೊ ಆ ಗೋವಿಂದನಿಗೆ ಆದಿಪುರುಷಂ ತಮಹಂ ಭಜಾಮಿ ಅಂತ ಹೇಳ್ತಾರೆ. ಅಂದ್ರೆ ಆ ಆದಿಪುರುಷನಿಗೆ ನಾನು ನಮಸ್ಕರಿಸ್ತಾ ಇದ್ದೀನಿ ಅಂತ ಹೇಳಿ ಬ್ರಹ್ಮದೇವರು ಯಾರು, ಆ ಬ್ರಹ್ಮದೇವರೇ ಈ ಸೃಷ್ಟಿಗೆ ಸೂರ್ಯ ಆಗ್ಲಿ ಚಂದ್ರ ಆಗ್ಲಿ ಯಾವುದೇ ಒಂದು ಜೀವಿಗಳಾಗ್ಲಿ ಎಲ್ಲದಕ್ಕೂ ಬ್ರಹ್ಮದೇವರೇ ಕಾರಣ. ಆ ಬ್ರಹ್ಮದೇವರೇ ಏನ್ ಹೇಳ್ತಾ ಇದ್ದಾರೆ, ಆ ಸೃಷ್ಟಿ ಅಂದ್ರೆ ಈ ಸೃಷ್ಟಿಗೆ ಕಾರಣ, ನನ್ನ ಸೃಷ್ಟಿಗೆ, ಸೂರ್ಯದೇವನ ಸೃಷ್ಟಿಗೆ, ಚಂದ್ರನ ಸೃಷ್ಟಿಗೆ, ಎಲ್ಲ ಸೃಷ್ಟಿಗೂ ಕೂಡ ನಾನೇ ಕಾರಣ, ಆ ಗೋವಿಂದನೇ ಕಾರಣ ಅಂತ ಹೇಳಿ ಅಂತ ಗೋವಿಂದನಿಗೆ ನಾನು ನಮಸ್ಕರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಶ್ಲೋಕದಲ್ಲಿ ನಮ್ಗೆ ಹೇಗೆ ಅಂದ್ರೆ ಈ ಒಂದು ಶ್ಲೋಕವನ್ನ ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಅಥವಾ ನಮ್ಮ ಜೀವನದಲ್ಲಿ ಈ ಶ್ಲೋಕವನ್ನ ಹೇಗೆ ನಾವು ಅದನ್ನ ಇದ್ ಮಾಡೋದು ಅಂತಂತಂದ್ರೆ ಇಲ್ಲಿ ನಮ್ಗೆ ಹೇಳ್ತಾರೆ, ನಮ್ಮ ಜೀವನದಲ್ಲೂ ಕೂಡ ಈ ತರ ಅನೇಕ ಸನ್ನಿವೇಶಗಳು, ಅನೇಕ ಕಾರ್ಯಗಳು ನಡೀತಾ ಇರುತ್ತೆ. ಅಂದ್ರೆ ಸಾಕಷ್ಟು ಕಾರ್ಯಗಳು ಯಾವ ತರ ಇರುತ್ತೆ, ನಮ್ಮ ನಿಯಂತ್ರಣದಲ್ಲಿರಲ್ಲ. ಅಂದ್ರೆ ನಮ್ಮ ಜೀವನದಲ್ಲಿ ಏನೇನು ನಡೆಯುತ್ತೆ ಅದೆಲ್ಲವೂ ನಮ್ಮ ಒಂದು ನಿಯಂತ್ರಣದಿಲ್ಲ. ಆದ್ರಿಂದ ಈ ಒಂದು ನಮ್ಮ ನಿಯಂತ್ರಣದಲ್ಲಿ ಇರದೇ ಇರೋದು ಅಂದ್ರೆ ಯಾರು ಮಾಡ್ತಾ ಇದ್ದಾರೆ ಈ ನಿಯಂತ್ರಣ, ಯಾರು ಇದಕ್ಕೆ ಕಾರಣ ಅಂತಂತ ನೋಡಿದಾಗ ನಾವು ಭಗವಂತನನ್ನ ಕಾಣ್ಬೋದು. ಅಂದ್ರೆ ಈ ಭಗವಂತ ಈ ಎಲ್ಲಾ ಒಂದು ಏನು ನಮ್ಮ ನಮ್ಮ ಜೀವನದಲ್ಲಿ ನಡೀತಾ ಇದೆ ಅದೆಲ್ಲದಕ್ಕೂ ಭಗವಂತನೇ ಕಾರಣ. ಮತ್ತೆ ಭಗವಂತ ಅಂದ್ರೆ ಯಾರು? ಪರಮ ತಂದೆ ಅವನು. ನಮ್ಮ ಪರಮ ತಂದೆಯಾಗಿ ಭಗವಂತ ಯಾವ ತರ ಕಾರ್ಯಗಳು ನಮ್ದು ಕೆಟ್ಟದಾಗಿರ್ಬೋದು, ಒಳ್ಳೆ ಕಾರ್ಯಗಳಾಗಿರ್ಬೋದು, ನಾವು ಮಾಡುವಂತದ್ದಾಗ್ಲಿ ಅಥವಾ ನಮ್ಮ ಒಂದು ಜೀವನದಲ್ಲಿ ನಡೆಯುವಂತ ಒಂದು ಒಳ್ಳೇದು ಕೆಟ್ಟದ್ದು ಏನಿದೆ ಅದೆಲ್ಲವೂ ಭಗವಂತ ನಡೆಸ್ತಾ ಇದ್ದಾನೆ ಅಂತಂದ್ರೆ ಏನು, ಭಗವಂತ ನಮ್ಮ ಒಂದು ಹಿತೈಷಿ. ಭಗವಂತ ಅವನು ಹಿತೈಷಿಯಾಗಿ ಏನು ಪ್ರತಿಯೊಂದನು ಪರ್ಫೆಕ್ಟ್ ಆಗಿ ಭಗವಂತ ಏನನ್ನೂ ಒಂದು ಓ ಇದು ನಾನ್ ನೋಡ್ಲಿಲ್ಲ ಅದಕ್ಕೆ ಹಿಂಗಾಯ್ತು ಅಂತ ಇಲ್ಲ. ಭಗವಂತ ಪ್ರತಿ ಒಂದು ಕ್ಷಣ ಕೂಡ ಏನೇನು ನಡೀತಾ ಇದೆ ನಮ್ಮ ಒಂದು ಜೀವನದಲ್ಲಿ ಅದೆಲ್ಲದಕ್ಕೂ ಭಗವಂತನೇ ಗೊತ್ತು. ಭಗವಂತನೇ ಆ ಒಂದು ನಿಯಂತ್ರಣ, ಅಂದ್ರೆ ಭಗವಂತನೇ ಆ ಕಾರ್ಯಗಳನ್ನೆಲ್ಲ ಭಗವಂತನೇ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಈ ಒಂದು ಸನ್ನಿವೇಶ ಯಾಕಪ್ಪ ನಮ್ಗೆ ಅನ್ಕೊಳ್ಬೋದು, ಅಯ್ಯೋ ಈ ಕೆಟ್ಟದ್ದು ಅಥವಾ ಈ ತರ ಸನ್ನಿವೇಶ, ಈ ತರ ಸನ್ನಿವೇಶ ನನ್ನ ಜೀವನದಲ್ಲಿ ಯಾಕೆ ಈ ತರ ಆಯ್ತು ಅಂತಾನೆ ಹೇಳಿ ನಾವು ಪ್ರಶ್ನೆ ಮಾಡ್ಬೋದು. ಆದ್ರೆ ಈ ಒಂದು ಸನ್ನಿವೇಶಗಳಾಗ್ಲಿ ಅಥವಾ ಈ ಒಂದು ಏನು ಈ ಒಂದು ಸನ್ನಿವೇಶ ಯಾಕೆ ನಮ್ಗೆ ಈ ಬರ್ತಾ ಇದೆ ಇದಂದ್ರೆ ನಮ್ಗೆ ಒಂದು ಪಾಠವನ್ನ ಕಲಿಸೋದಕ್ಕೆ. ಅಂದ್ರೆ ಪಾಠ, ಎಂತ ಪಾಠವನ್ನ ಅಂದ್ರೆ ಏನು, ನಾವು ಇದೆಲ್ಲ ಏನು ಪ್ರಕೃತಿಯಲ್ಲಿ ಆಗ್ಲಿ ಅದು ಇದೆಲ್ಲ ನಾವ್ ಏನು ನೋಡ್ತಾ ಇದೀವಿ ಇದೆಲ್ಲವೂ ಕೂಡ ಅಶಾಶ್ವತವಾದದ್ದು, ಯಾವುದು ಶಾಶ್ವತವಾಗಿ ಇರುವಂತದ್ದಲ್ಲ. ಆದ್ರಿಂದ ಈ ಶಾಶ್ವತವಾಗಿರುವಂತ ಒಂದು ಕೃಷ್ಣನನ್ನ ನಾವ್ ಏನ್ ಮಾಡ್ಬೇಕು, ಕೃಷ್ಣನಿಗೆ ಹತ್ತಿರವಾಗ್ಬೇಕು. ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚು ನಾವು ಈ ಸನ್ನಿವೇಶಗಳಿಂದ ಭಗವಂತನ ನೆನೆಸ್ಕೊಳ್ತಾ ಇರ್ತೀವಿ, ಭಗವಂತನ ಸ್ಮರಣೆ ಮಾಡ್ತಾ ಇರ್ತೀವಿ, ಭಗವಂತನನ್ನ ಮೊರೆ ಹೋಗ್ತಾ ಇರ್ತೀವಿ. ಸೊ ಹಾಗಾಗಿ ಏನಾಗ್ತದೆ, ಇಂಥ ಒಂದು ಸನ್ನಿವೇಶಗಳಿಂದ ಏನಾಗ್ತಾ ಇದೆ, ನಾವು ಭಗವಂತನ ನಾಮವನ್ನ ಹೆಚ್ಚು ಸ್ಮರಣೆ ಮಾಡ್ತೀವಿ. ಹೀಗಾಯ್ತಪ್ಪ ಭಗವಂತ, ನೀನೇ ಇದಕ್ಕೆ ಕಾರಣ, ನೀನೇ ಇದಕ್ಕೆ ಏನು ಆಧಾರ, ಸೊ ನೀನೇ ನನಗೆ ಶಕ್ತಿ ಕೊಡ್ಬೇಕು. ಇದನ್ನೆಲ್ಲ ತಡೆಯುವಂತ ಶಕ್ತಿ ಅಥವಾ ಇದಕ್ಕೆ ಪಾರಾಗುವಂತ ಶಕ್ತಿ ಭಗವಂತ ನೀನೇ ಕೊಡ್ಬೇಕು ಅಂತ ಹೇಳಿ ನಾವು ಭಗವಂತನನ್ನ ಮರೆ ಹೋಗ್ತೀವಿ. ಸೊ ಇನ್ನು ಹೆಚ್ಚು ಹೆಚ್ಚು ಭಗವಂತನ ನೆನೆಸೋದಕ್ಕೆ ಇದು ಒಂದು ಅವಕಾಶ ಅಂತ ಹೇಳಿ ನಾವು ಈ ಸನ್ನಿವೇಶಗಳನ್ನ ಪರಿಗಣಿಸ್ಬೇಕು ಅಂತ ಹೇಳಿ ಆಚಾರ್ಯರು ಹೇಳ್ತಾರೆ. ಸೊ ಎಂಥ ಒಂದು ಕಷ್ಟದ ಪರಿಸ್ಥಿತಿ ಬಂದಾಗ್ಲೂ ಕೂಡ ಇದು ಏನಂತ ತಿಳ್ಕೋಬೇಕು ನಾವು, ಇದು ಒಂದು ಅವಕಾಶ ಭಗವಂತನನ್ನ ನೆನೆಸ್ಕೊಳ್ಳೋದಕ್ಕೆ, ಭಗವಂತನ ಸ್ಮರಿಸ್ಕೊಳ್ಳೋದಕ್ಕೆ, ಅವನ ಒಂದು ವ್ಯಕ್ತಿತ್ವವನ್ನ ತಿಳ್ಕೊಳ್ಳೋದಕ್ಕೆ, ಅವನ ಎಷ್ಟು ಪರಮ ನಿಯಂತ್ರಕ ಅಂತ ತಿಳ್ಕೊಳ್ಳೋದಕ್ಕೆ, ಆ ಒಂದು ನಮ್ಮ ಭಗವಂತನನ್ನ ನೆನೆಸ್ಕೊಳ್ಳೋದಕ್ಕೆ ಇದು ನಮ್ಗೆ ಒಂದು ಅವಕಾಶ ಇಂಥ ಸನ್ನಿವೇಶಗಳು ಅಂತ ಹೇಳಿ ನಾವು ತಿಳ್ಕೊ. ಸೊ ಇದು ಏನು ಈ ಒಂದು ಶ್ಲೋಕದ ನಮ್ಗೆ ಏನ್ ಕೊಡ್ತಾ ಇದೆ, ಇದು ಒಂದು ನಮ್ಗೆ ಭಗವಂತನನ್ನ ನೆನೆಸ್ಕೊಳ್ಳೋದಕ್ಕೆ ಅಥವಾ ಎಲ್ಲಾ ಜೀವನಗಳಲ್ಲೂ ಭಗವಂತನನ್ನ ಅವನ ಮೇಲೆ ನಂಬಿಕೆ, ಅವನ ಮೇಲೆ ಶ್ರದ್ಧೆಯನ್ನ ಇಡಬೇಕು ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ಸೊ ಏನೇ ಆದ್ರೂ ಕೂಡ ಅದ್ಯಾವುದು ಕೂಡ ನಾವು ನಾವಂತೀವಿ, ಅಯ್ಯೋ ಅದೇನೋ ಆಗೋಯ್ತಪ್ಪ, ನಾನು ಅಲ್ಲಿ ನೋಡ್ಲೇ ಇಲ್ಲ, ಆ ಕಡೆ ಇರ್ಲಿಲ್ಲ, ನನ್ ಗಮನ ಆ ಕಡೆ ಇರ್ಲಿಲ್ಲ. ಇಲ್ಲ, ಭಗವಂತ ಹಾಗಲ್ಲ. ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದು ಜೀವಿಗೂ ಕೂಡ ಏನಾಗತ್ತೆ ಅದೆಲ್ಲವೂ ಭಗವಂತನ ಗಮನದಲ್ಲಿದೆ. ಯಾವುದು ಭಗವಂತನ ಗಮನದಲ್ಲಿ ಇಲ್ಲ ಅನ್ನೋದು ಇಲ್ಲವೇ ಇಲ್ಲ. ಹಾಗಾಗಿ ನಾವೆಲ್ಲವೂ ಎಲ್ಲದಕ್ಕೂ ಭಗವಂತನನ್ನ ಅವಲಂಬಿಸಿದ್ರೆ ಆ ಭಗವಂತನಿಂದ ಆ ಶಕ್ತಿಯನ್ನ ಪಡಿಬೋದು. ಭಗವಂತನಿಂದ ನಾವು ಆ ಭಗವಂತನನ್ನ ನಂಬಿ ನಾವು ನಡೆದ್ರೆ ಆ ಒಂದು ಏನೇ ನಮ್ಮ ಕಷ್ಟ ಕಾಲಗಳಿದೆ ಅಥವಾ ಏನೇ ಬಂದ್ರೂ ಕೂಡ ಎದುರಿಸುವಂತ ಒಂದು ಶಕ್ತಿಯಿಂದ ಅವನಿಂದ ಪಡಿಬೋದು ಅನ್ನೋದನ್ನ ಈ ಶ್ಲೋಕದಲ್ಲಿ ನಾವು ಅರ್ಥ ಮಾಡ್ಕೋಬಹುದು. ಹರೇ ಕೃಷ್ಣ. ಧನ್ಯವಾದಗಳು. ಏನಾದ್ರು ಪ್ರಶ್ನೆ ಇದೆಯಾ?
ಧನ್ಯವಾದ ಮಾತಾಜಿ, ತುಂಬಾ ಚೆನ್ನಾಗಿ.
ಹರೇ ಕೃಷ್ಣ. ಹರೇ ಕೃಷ್ಣ.
ಮಾತಾಜಿ, ತುಂಬಾ ತುಂಬಾ ಚೆನ್ನಾಗಿ ಹೇಳ್ತೀವಿ ಮಾತಾಜಿ. ಎಷ್ಟೊಂದು ತಿಳುವಳಿಕೆ ನಮಗೆ ಬಂತು ಇವಾಗ ಮಾತಾಜಿ. ಧನ್ಯವಾದ, ತುಂಬಾ ಧನ್ಯವಾದಗಳು ಮಾತಾಜಿ.
ಹರಿ ಬೋಲ್. ನಮ್ಮ ಆಚಾರ್ಯರ ಹಾಗೆ ತಿಳಿಸ್ಕೊಟ್ಟಿದ್ದಾರೆ ಮಾತಾಜಿ.
ಹೌದು.
ಅದನ್ನಷ್ಟೇ ನಾನು
ಮಾತಾಜಿ, ನಮಗೆ ಎಷ್ಟೊಂದು ಈಗ ಸಂತೋಷ ಕೊಡುತ್ತೆ ಮೇಡಮ್ ಮಾತಾಜಿ.
ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ಧನ್ಯವಾದಗಳು. ದಂಡೋತ್ ಪ್ರಣಾಮ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್. ಹರೇ ಕೃಷ್ಣ. ಜೈ ಶ್ರೀಲ ಪ್ರಭುಪಾದ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ ಮಾತಾಜಿ. Thank you Mataji.
Pranam Mataji. Hare Krishna. Hare Krishna. ದಂಡವತ್ ಪ್ರಣಾಮ್. ಹರೇ ಕೃಷ್ಣ. ದಂಡವತ್ ದಂಡವತ್ ಪ್ರಣಾಮ್ ಮಾತಾಜಿ.
ಹರೇ ಕೃಷ್ಣ ಮಾತಾಜಿ.
ದಂಡವತ್ ಪ್ರಣಾಮ್.
ಮಾತಾಜಿ, ನನ್ನ ಮಗಳಿಗೆ ಹೆಣ್ಮಗು ಆಗಿದೆ ಮಾತಾಜಿ. ನಾಳೆಗೆ ಒಂದ್ ತಿಂಗಳಾಯ್ತು ಮಾತಾಜಿ.
ಹರಿ ಬೋಲ್. ಎಸ್, ಓಕೆ. ಲಕ್ಷ್ಮಿ, ಇನ್ನೊಂದು ಲಕ್ಷ್ಮಿ ನಿಮ್ ಮನೆಗೆ ಬಂದಿದ್ದಾರೆ. ಎಸ್, ಹರಿ ಬೋಲ್. ಹರೇ ಕೃಷ್ಣ ಮಾತಾಜಿ.
ಮಾತಾಜಿ, ನಾನು ಅದಕ್ಕೆ ಒಂದ್ ತಿಂಗಳಿಂದ ಕ್ಲಾಸ್ ಅಟೆಂಡ್ ಆಗಿಲ್ಲ. ಇವತ್ತು ಕೇಳಿ ಬಹಳ ತುಂಬಾ ಖುಷಿ ಆಯ್ತು ಮಾತಾಜಿ.
ಹರಿ ಬೋಲ್. ಹರೇ ಕೃಷ್ಣ. ಎಸ್, ಹರೇ ಕೃಷ್ಣ ಮಾತಾಜಿ. ಭಗವಂತ ಗುರು ಒಳ್ಳೇದ್ ಮಾಡ್ಲಿ. ಇನ್ನೊಂದು ಭಗವಂತನ ಸೇವೆ ಮಾಡುವಂತ ಒಂದು ಅವಕಾಶ ನಿಮ್ಮ ಮನೆಗೆ ಬಂದಿದೆ. ಹರೇ ಕೃಷ್ಣ.
Hari Hare Krishna. Over to you Gaurangi Mataji. Gaurangi Mataji ಮುಂದೆ ಭಾಗವತ ನಡೆಸ್ಕೊಡ್ತಾರೆ ನಮ್ಗೆ. ಹರೇ ಕೃಷ್ಣ.
Hare Krishna Mataji. Hare Krishna audience, thank you so much. Mataji, ನನಗೆ ಹೋಸ್ಟ್ ಮಾಡ್ತೀರಾ? ಹರೇ ಕೃಷ್ಣ.
ಮಾತಾಜಿ, ದಂಡವತ್ ಪ್ರಣಾಮ್.
ಹರೇ ಕೃಷ್ಣ ಮಾತಾಜಿ, ದಂಡೋತ್ ಪ್ರಣಾಮ್.
ದಂಡ ಪ್ರಣಾಮ್.
ಹರೇ ಕೃಷ್ಣ ಮಾತಾಜಿ, ದಂಡೋತ್ ಪ್ರಣಾಮ್.
Lakshmi Mataji, ನನಗೆ ಹೋಸ್ಟ್ ಮಾಡ್ತೀರಾ? ಎಸ್.